ವಿಡಿಯೋ ಮಾಡಿ.
ಹ್ಞೂ ಮಾತಾಡಿ.
ಹಿಂದೂಗಳಿಗೆ ಏನು ಅಲ್ಲಿ ಉತ್ತರ ಉತ್ತರದಲ್ಲಿ ಅಯೋಧ್ಯೆ ಯಾವ ರೀತಿ ಇದೆಯೋ, ದಕ್ಷಿಣದಲ್ಲಿ ನಮ್ಮ ಕರ್ನಾಟಕದಲ್ಲಿ ವಿಶೇಷವಾಗಿ ಹಿಂದೂಗಳಿಗೆ ದತ್ತಪೀಠ ಒಂದು ದಕ್ಷಿಣದ ಅಯೋಧ್ಯೆ ಅಂತೇಳಿ ನಾವು ತೀರ್ಪನ ನಾವು ತೀರ್ಮಾನ ಮಾಡ್ಕೊಂಡಿದ್ವಿ. ವಿಶ್ವ ಹಿಂದೂ ಪರಿಷತ್ತು ಬಜರಂಗದಳ ನೇತೃತ್ವದಲ್ಲಿ ಇಪ್ಪತ್ತೈದನೇ ವರ್ಷ ನಾವೊಂದು ಹೋರಾಟದ ಒಂದು ಹೋರಾಟ ಮಾಡ್ಕೊಂಡು ಪ್ರತಿ ವರ್ಷ ನಮ್ಮ ಹಿಂದೂ ವಿಶ್ವ ಹಿಂದೂ ಪರಿಷತ್ ಬಜರಂಗದಳ ಕಾರ್ಯಕರ್ತರು, ಹಿಂದೂ ಕಾರ್ಯಕರ್ತರು ಪ್ರತಿ ವರ್ಷ ಶ್ರದ್ಧಾ ಭಕ್ತಿಯಿಂದ ಹನ್ನೊಂದು ದಿನ ವ್ರತ ಮಾಡಿ ನಾವು ದತ್ತಪೀಠಕ್ಕೆ ತೆರಳುವಂಥ ಒಂದು ನಮ್ಮದು ಕಾರ್ಯಕ್ರಮ. ಎಲ್ಲರೂ ಸಮೇತ ದತ್ತಪೀಠಕ್ಕೆ ನಾವು ಹನ್ನೊಂದು ದಿನ ವ್ರತ ಮಾಡಿ ನಾವು ಕಾರ್ಯಕ್ರಮಕ್ಕೆ ನಾವು ತೆರಳ್ತೀವಿ. ಈ ಒಂದು ಹೋರಾಟದಿಂದ ಇವತ್ತು ಬಜರಂಗದಳದ ನೇರ ಹೋರಾಟದಿಂದ ಇವತ್ತು ಅಲ್ಲಿ ಹಿಂದೂಗಳಿಗೋಸ್ಕರನೇ ಅಲ್ಲಿ ಒಂದು ತ್ರಿಕಾಲ ಪೂಜೆ ಮತ್ತು ಹಿಂದೂ ಅರ್ಚಕರನ್ನು ನೇಮಕ ಮಾಡಿದೆ. ಇದು ನಮ್ಗೆ ದ- ದತ್ತಪೀಠ ಹಿಂದೂಗಳ ಪೀಠ. ದತ್ತಾತ್ರೇಯರು ಮತ್ತು ತಾಯಿ ಅನಸೂಯ ದೇವಿ ಅಲ್ಲಿ ಹೋಗಿ ಒಂದು ಆ ಒಂದು ಜಾಗದಲ್ಲಿ ತಪಸ್ ಮಾಡಿ ಒಂದು ಒಂದು ಇತಿಹಾಸ ಇದೆ. ಆ ಜಾಗದಲ್ಲಿ ಈಗೂ ಸಮೇತ ಒಂದು ದತ್ತಾತ್ರೇಯರ ದ- ಧ್ಯಾನದ ಧ್ಯಾನ ಮಾಡೋಂಥ ಒಂದು ಕೇಂದ್ರ ಇದೆ. ಹಾಗಾಗಿ ಇವತ್ತು ನಾವು ಬಜರಂಗದಳದ ವತಿಯಿಂದ ಇಡೀ ನಮ್ಮ ಚಳ್ಳಕೆರೆ ತಾಲೂಕಲ್ಲಿ ಸುಮಾರು ಒಂದು ಒಂದು ಐವತ್ತರಿಂದ ಅರವತ್ತು ಜನ ಕಾರ್ಯಕರ್ತರು ಹೊರಟಿದ್ವಿ. ಇಡೀ ಜಿಲ್ಲಾದ್ಯಂತ ಒಂದು ಐನೂರು ಜನ ಕಾರ್ಯಕರ್ತರು ನಾವು ದತ್ತಪೀಠಕ್ಕೆ ಹೊರಡ್ತಾ ಇದ್ವಿ. ಪ್ರತಿ ವರ್ಷವೂ ಅಷ್ಟೇ ಇದೇ ಇದೇ ರೀತಿ ಬಜರಂಗ್ ವಿಶ್ವ ಹಿಂದೂ ಪರಿಷತ್ ಮತ್ತು ಬಜರಂಗದಳ ನೇತೃತ್ವದಲ್ಲಿ ಒಂದು ದೊಡ್ಡ ನಾಳೆ ಒಂದು ಆ, ಸ- ಇವತ್ತು ಸಂಗೆ ಸಂಕೀರ್ತನ ಯಾತ್ರೆ ಐತೆ. ನಾಳೆ ಮತ್ತೆ ಅಲ್ಲಿ ಒಂದು ದತ್ತಪೀಠದಲ್ಲಿ ದತ್ತಪದ ದರ್ಶನವನ್ನ ನಾವು ಮಾಡ್ಲಿಕ್ಕೆ ಹೊರಟಿದ್ದೇವೆ.
ನಿಮ್ಮ ಹೆಸರು?
ಬಾಲಕೃಷ್ಣ.
ನಿಮ್ಮ ಹೆಸರು?
ಬಾಲಕೃಷ್ಣ, ಜಿಲ್ಲಾ ಸಂಯೋಜಕರು, ಬಜರಂಗ ದಳ.
ಸರಿ, ಆಯ್ತು.
ಈಗ ಉಪಾಧ್ಯಕ್ಷ ಅಂತ ಮಾತಾಡ್ತಾರೆ.